ನಮಸ್ಕಾರ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ Naveen Maragi ಮಾತಾಡ್ತಾ ಇದ್ದೇನೆ. ನಾನಿವತ್ತು ನಿಮಗೆ ಒಂದು ವಿಶೇಷವಾಗಿರ್ತಕ್ಕಂಥ ಟಾಪಿಕ್ಕನ್ನು ತೆಗೆದುಕೊಂಡು ಬಂದಿದ್ದೇನೆ. ಮನುಷ್ಯ ಪ್ರತಿ ಮನೆಯಲ್ಲೂ ಜನಿಸುತ್ತಾನೆ, ಆದರೆ ಮನುಷ್ಯತ್ವ ಅನ್ನೋದು ಕೆಲವೇ ಕೆಲವು ಜನರಲ್ಲಿ ನೆಲೆಸ್ತದೆ ಅನ್ನೋ ಇವತ್ತಿನ ನಮ್ಮ ಟಾಪಿಕ್ನ ಮೂಲ ಉದ್ದೇಶ. ಅಂದರೆ ಹ್ಯುಮ್ಯಾನಿಟಿ, ಮನುಷ್ಯತ್ವ, ಮಾನವೀಯತೆ, ಪರಸ್ಪರ ಪ್ರೀತಿ, ಸಹಕಾರ, ಈ ರೀತಿ ಎಲ್ಲ ಅಂಶಗಳನ್ನು ಹೊಂದಿರತಕ್ಕಂಥದ್ದು ಸಾಕಷ್ಟು ಜನರಲ್ಲಿ ಇರಲ್ಲ ಅನ್ನೋ ಒಂದು ಮಾತಿದೆ. ಹಾಗಾಗಿ ನಾವು ನೋಡೇ ಇರ್ತೀವಿ, ಕೇಳೇ ಇರ್ತೀವಿ. ಹಾಗಾಗಿ ಬಂಧುಗಳೇ, ನಾನಿವತ್ತು ನಿಮಗೊಂದು ಕಿವಿ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದಪ್ಪ ಏನಪ್ಪ ಅಂತಂದರೆ, ನಾವಿಲ್ಲಿ ಯಾರೂ ಶಾಶ್ವತ ಅಲ್ಲ, ನಾವಿಲ್ಲಿ ಯಾರೂ ಸ್ಥಿರವಲ್ಲ. 4 ದಿನ ಜೀವನ ಮಾಡೋಕ್ಕೆ ನಾವೆಲ್ಲ ಬಂದವರು. ಇವತ್ತಿಲ್ಲ ನಾಳೆ ಎಲ್ಲರೂ ನಾವು ಒಂದಲ್ಲ ಒಂದು ದಿವಸ ಸತ್ತೋಗಲೇಬೇಕು. ಇದು ಸೃಷ್ಟಿಯ ನಿಯಮ ಕೂಡ. We are not permanent here. ನಾವಿಲ್ಲಿ ಯಾರೂ ಶಾಶ್ವತ ಅಲ್ವೇ ಅಲ್ಲ. ಹಾಗಾಗಿ ಇರುವಷ್ಟು ದಿವಸ ಪ್ರೀತಿ, ಬಾಂಧವ್ಯ, ಪರಸ್ಪರ ಗೌರವ, ನಂಬಿಕೆ, ವಿಶ್ವಾಸ ಜೊತೆಗೆ ನಿಷ್ಠರು, ಪ್ರಾಮಾಣಿಕರು, ನಮ್ಮ ಉತ್ತಮ ಹಿತೈಷಿಗಳ ಜೊತೆಗೆ, ಆಮೇಲೆ ಬುದ್ಧಿವಂತರು, ಸಂಸ್ಕಾರವಂತರ ಜೊತೆಗೆ ನಾವು ಸಂಪರ್ಕದಲ್ಲಿರೋದ್ರಿಂದ, ಬಾಂಧವ್ಯಗಳನ್ನು ಬೆಳೆಸೋದ್ರಿಂದ, ಆತ್ಮೀಯತೆಯನ್ನು ಬೆಳೆಸ್ಕೊಳ್ಳೋದು ನಮ್ಮ ಜೀವನದಲ್ಲಿ ಸಾಕಷ್ಟು ರೀತಿಯಾಗಿರ್ತಕ್ಕಂಥ ಫಲಾಫಲವನ್ನು ನಾವು ಪಡೆದುಕೊಳ್ಬೋದು ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ನಾನು ಎಲ್ಲ ನಮ್ಮ ಹಿತೈಷಿಗಳಿಗೆ ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಗೆ ಭಗವಂತ ಚಿರಾಯು ಅಂತ ಒಂದು ಮಾತಿದೆ. ಭಗವಂತ ಇದ್ದಾನೆ, ಭಗವಂತನ ಮೇಲೆ ನಂಬಿಕೆ ಇರಲಿ, ವಿಶ್ವಾಸ ಇರಲಿ. ಜೊತೆಗೆ ನಾವು ಮಾಡುವಂಥ ಪ್ರತಿಯೊಂದು ಕಾರ್ಯದಲ್ಲೂ ಕೂಡ ತೃಪ್ತ ಮನೋಭಾವನೆ ಇರಲಿ, ಸಂತೋಷದಿಂದ ಮಾಡಿ, ಆತ್ಮಸಂತೃಪ್ತಿಯಿಂದ ಎಲ್ಲ ಕೆಲಸ ಕಾರ್ಯಗಳನ್ನು ನೀವು ಮಾಡಿ, ನಿಮಗೆಲ್ಲ ಒಂದು ಕಡೆಗೆ ಭಗವಂತ ಕೈ ಹಿಡಿದೇ ಹಿಡಿತಾನೆ. ಜೊತೆಗೆ ನಿಮ್ಮ ಯಾವ ಸಮಯದಲ್ಲಿ ಏನಾಗಬೇಕು ಅದು ಹಾಗೇ ಆಗುತ್ತೆ. ನಾಳೆ ಆಗೋದನ್ನು ಇವತ್ತೇ ಆಗಬೇಕು, ಇವತ್ತೇ ಆಗೋದನ್ನು ಈಗಲೇ ಆಗಬೇಕು ಅಂತ ನಾವು ಹಠ ಹಿಡಿದು ಹೊರಟ್ರೆ ಖಂಡಿತವಾಗಲೂ ಆಗಲ್ಲ. ಯಾವಾಗ ಏನಾಗಬೇಕು ಅದು ಹಾಗೇ ಆಗುತ್ತೆ. ಹಣೆ ನಮ್ಮದಾದರೂ ಬರಹ ನಮ್ಮದಲ್ಲ, ಹಣೆ ಬರಕ್ಕೆ ಹೊಣೆ ಯಾರು ಅಂತ ಒಂದು ಮಾತಿದೆ. ಹಾಗಾಗಿ ಭಗವಂತನಿಂದ ಯಾವಾಗ ಏನಾಗಬೇಕು, ಯಾವಾಗ ಏನು ಫಲ ಕೊಡಬೇಕು ಕೊಟ್ಟೇ ಕೊಡ್ತಾನೆ. ಅಲ್ಲಿವರೆಗೂ ತಾಳ್ಮೆ, ಸಮಾನದಿಂದ ನೀವು ಕಾಯಬೇಕು. ಜೊತೆಗೆ ಮಾನವೀಯ ಮೌಲ್ಯಗಳನ್ನು ಬೆಳೆಸ್ಕೊಳ್ಳೋದ್ರಿಂದ ಎಲ್ಲ ಒಂದು ಕಡೆಗೆ ಒಂದು ಪ್ರೀತಿ, ವಿಶ್ವಾಸ, ನಂಬಿಕೆ ಸಮಾಜದಲ್ಲಿ ನಾವು ಹಾಗೆ ನಮ್ಮ ಎಲ್ಲ ಆಪ್ತ ವಲಯದಲ್ಲೂ ಕೂಡ ಬೆಳೆಸ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಹಾಗೆ ಅವಕಾಶವಾದಿಗಳು, ಸಮಯ ಸಾಧಕರಿಂದ ದೂರ ಇರಿ. ಜೊತೆಗೆ ನಿಮ್ಮ ಹಿತೈಷಿಗಳು, ಆತ್ಮೀಯರು, ನಿಮ್ಮ ವೆಲ್ ಸಪೋರ್ಟರ್ಸ್ ಯಾರು ಇರ್ತಾರೋ ಅವ್ರ ಜೊತೆಗೆ ಹೆಚ್ಚಿನ ಸಮಯವನ್ನು ನೀವು ಕಳೆಯೋದ್ರಿಂದ ನಿಮಗೆ ಭವಿಷ್ಯದಲ್ಲಿ ಒಳ್ಳೆಯ ಫಲಾಫಲವನ್ನು ನೀವು ಪಡೆದುಕೊಳ್ಬೋದು ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಭಗವಂತ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ. ಹಾಗೆ ನಿಮ್ಮ ಆಸೆ, ಆಕಾಂಕ್ಷೆ, ಕನಸು, ಗುರಿ, ನಿಮ್ಮ ಮಹತ್ವಾಕಾಂಕ್ಷೆ ಈಡೇರಲಿ. ಜೊತೆಗೆ ಆ ಶಕ್ತಿಯನ್ನು ಭಗವಂತ ನಿಮಗೆ ತಲುಪಿಸಲಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನೀವು ಮೊದಲೇ ಬಾರಿ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಆಲ್ ಬಟನ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಜೊತೆಗೆ ನಿಮ್ಮ ಪ್ರೀತಿ ಪಾತ್ರ ಕೂಡ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸೋದ್ರಿಂದ ನನ್ನ ಮುಂದಿನ ವಿಡಿಯೋ ಮಾಡಲಿಕ್ಕೆ ಸಹಕಾರಿ ಆಗ್ತದೆ. ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ. ನಿಮಗೆ ಮತ್ತೊಮ್ಮೆ ಮಗದೊಮ್ಮೆ ಹೃದಯಪೂರ್ವಕ ನಮಸ್ಕಾರಗಳು.